ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ನಿನ್ನರಿವೇ ನಿನಗೆ ಗುರು ಕಣೋ ಅನ್ನೋ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ನನ್ನ ಅನುಭವದ ಉತ್ತರಗಳನ್ನು ನೀಡೋದಕ್ಕೆ ಬಯಸ್ತೀನಿ. ಹೆಣ್ಣುಮಕ್ಕಳು ಕೇಳಿರುವಂಥ ಪ್ರಶ್ನೆ, ಗುರುಗಳೇ ನಾವು ಪೂಜೆ ಮಾಡ್ತಾ ಇದ್ದೆ, ಅರ್ಶಿಣದ ಒಂದು ಡಬ್ಬಿ ಅರ್ಶಿಣ ಕುಂಕುಮ ಇಡುವಂಥದ್ದು ಬಿದ್ದೋಯ್ತು ಆ ಮಂಗಳಾರತಿ ತಟ್ಟೆಯಿಂದ, ಅದು ಅಪಶಕುನನ, ನಮಗೇನಾದರೂ ಅನಾಹುತಗಳಾಗುತ್ತಾ, ದಯವಿಟ್ಟು ತಿಳಿಸಿ, ಇದಕ್ಕೆ ಪರಿಹಾರ ಏನು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಕೆಲವೊಂದು ಆಕಸ್ಮಿಕವಾಗಿ ನಡೆಯುವಂತಹ ಘಟನೆಗಳು, ಇದರಲ್ಲಿ ಈ ಹಿಂದಿಲಿ ಒಂದು ಸ್ಲೋಗನ್ ಇದೆ, ಜೋ ಡರ್ಗಯ ಓ ಮರ್ಗಯ ಅಂತ. ಯಾರ್ಯಾರಿಗೆ ಹೆದರ್ಕೊಳ್ತಾರೋ ಅವರು ಸತ್ತೇ ಹೋಗ್ಬಿಡ್ತಾರೆ, ಬದುಕಿದ್ದು ಪ್ರಯೋಜನ ಇಲ್ಲ. ಸಹಜವಾಗಿ ನಾವು ಈ ಒಂದು ಕ್ರಿಯೆಯನ್ನು ಮಾಡಬೇಕಾದ್ರೆ ಏನೋ ಆತುರ ಆತುರದಲ್ಲಿ ಕಾಲು ಜಾರ್ಬಿಡ್ಬಹುದು, ಅಥವಾ ಕೈಯಲ್ಲಿ ಇಟ್ಕೊಂಡಿರೋ ತಟ್ಟೆ ಏನೋ ಟಚ್ ಆಗಬಹುದು, ಎದುರುಗಡೆ ಇರೋರು ನೋಡ್ದೇ ನಮಗೆ ತಗಲಿಸ್ಬಿಡ್ಬೋದು, ಅದು ಕೆಳಗಡೆ ಬಿದ್ದೋಗ್ಬಿಡ್ಬೋದು. ಸೊ ನಾನು ಮಂತ್ರಕ್ಕೆ ಮಾವಿನಹಣ್ಣು ಉದುರಲ್ಲ ಅಂತಾರಲ್ಲ, ಆ ಥರ ಮಂತ್ರ ಹೇಳ್ತಾ ಇದ್ದೀನಿ, ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಕಾಗೆ ಬಂದು ಕುತ್ಕೊಳ್ತು, ಆ ಮಾವಿನಹಣ್ಣನ್ನು ಉದುರಿಸ್ಬಿಡ್ತು, ಕೈ ಹಿಂಗೆ ಹಿಡ್ಕೊಂಡಿದ್ದೆ, ಮಾವಿನಹಣ್ಣು ಬಿತ್ತು. ಈಗ ನಾನು ಹೇಳಿದ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಥವಾ ಕಾಗೆ ಬಂದು ಬೀಳ್ಸೋದಕ್ಕೆ ಉದುರುತ್ತಾ? ಇದನ್ನು ಹೇಗೆ ಕನ್ಸಿಡರ್ ಮಾಡ್ತೀರಾ? ನಾನೇನು ಮಾಡ್ತೀನಿ, ಕಾಗೆ ಬಂದಿರೋದು ಗೊತ್ತಿಲ್ಲವೋ, ನಾನು ಮಂತ್ರ ಹೇಳಿದ್ದಕ್ಕೆ ನನಗೆ ಉದುರುತು ಅಂತ ನಾನು ಅಂದ್ಕೊಂಡೆ. ಈಗ ಪ್ರಿಡಿಕ್ಷನ್ ಮಾಡೋರು, ನೋಡ್ತಾ ಇರೋರು ಏನು ಹೇಳ್ತಾರೆ, ಇವನು ಮಂತ್ರ ಹೇಳ್ದ ಅದಕ್ಕೆ ಕಾಗೆ ಬಂತು ಉದುರಿಸ್ತು ಅಂತ ಅವ್ರು ಹೇಳ್ತಾವ್ರೆ. ಈಗ ಇದನ್ನು ಯಾವ ರೀತಿ ಕನ್ಸಿಡರ್ ಮಾಡ್ತೀರಾ? ಅದೇ ರೀತಿ ನೀವು ಆಕಸ್ಮಿಕವಾಗಿ ಏನೋ ಕೈ ಜಾರಿ ಅರ್ಶಿನ ಕುಂಕುಮ ಚೆಲ್ಲೋಯ್ತು, ಇದನ್ನು ಅಪಶಕುನ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇದು ಅಪಶಕುನ. ಈಗ ನಿಮಗೆ ತಲೆ ಒಳಗಡೆ ಏನೇನೋ ಓಡ್ತದೆ, ಓ ಗಂಡ ಎಲ್ಲೋ ಹೊರಗಡೆ ಹೋಗೋನೆ, ಬರೋಷ್ಟ್ರಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ರೆ, ಅತ್ತೆ ಮಾವ ಸತ್ತೋಗ್ಬಿಟ್ರೆ, ನನ್ನ ಮಕ್ಕಳು ಸ್ಕೂಲ್ಗೆ ಹೋಗೋರೆ ಬರೋಷ್ಟ್ರಲ್ಲಿ ಏನಾದರೂ ಆಕ್ಸಿಡೆಂಟ್ ಆಗಿ ಬಿದ್ದುಬಿಟ್ರೆ, ಯಾರನ್ನಾದ್ರೂ ಕಿಡ್ನಾಪ್ ಮಾಡಿಬಿಟ್ರೆ, ಅದಕ್ಕೋಸ್ಕರ ಈ ಅಪಶಕುನ ಆಗಿದೆ ಅಂತ ನೀವೇನಾದರೂ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಅದು ಹಾಗೆ ಆಗ್ಬಿಡ್ಬೋದು. ಅತ್ತೆ ಮಾವ ಸತ್ತೋಗ್ಬೋದು, ಗಂಡ ಸತ್ತೋಗ್ಬೋದು, ಆಕ್ಸಿಡೆಂಟ್ ಆಗ್ಬಿಡ್ಬೋದು, ಮಕ್ಕಳನ್ನ ಯಾರೋ ಕಿಡ್ನಾಪ್ ಮಾಡಿಬಿಡ್ಬೋದು. ನೀವು ಇದು ಬಿದ್ದದ್ದನ್ನು ಅಪಶಕುನ ಅಂತ ಅಂದ್ಕೊಂಡ್ರೆ ಅದು ಅಪಶಕುನ. ಇದು ಬಿದ್ದಿದ್ದು ಶುಭ ಶಕುನ. ಒಂದಷ್ಟು ಅರ್ಶಿನ ಕುಂಕುಮಗಳನ್ನು ನಾವು ಹಾಕಬೇಕಾಯ್ತು ಭೂಮಿಗೆ, ಹಾಕಲಿಲ್ಲ. ಅದೇನು ಮಾಡ್ತು, ಸೂಕ್ಷ್ಮದ ರೂಪದಲ್ಲಿ ಬೀಳಿಸ್ಬಿಡ್ತು. ಬೀಳಿಸ್ಬಿಟ್ಟು ಮನೆಯೆಲ್ಲ ಅರ್ಶಿನ ಕುಂಕುಮ ಆಗೋಯ್ತು. ಈಗ ನೀವು ಸಕಾರಾತ್ಮಕವಾಗಿ ಚಿಂತನೆ ಮಾಡಿ, ಇಲ್ಲೆಲ್ಲ ಹರಡೋದಕ್ಕೆ ನೀವಂತೂ ಅದನ್ನು ಚೆಲ್ತಿರ್ಲಿಲ್ಲ, ಆದರೆ ಅಲ್ಲಿ ಚೆಲ್ಲಬೇಕಿತ್ತು, ಪೂರ್ತಿ ಚೆಲ್ಲಬೇಕಿತ್ತು. ಅದು ಅದರ ಎನರ್ಜಿ, ಆದ್ದರಿಂದ ಅದು ಬೀಳಿಸ್ಕೊಳ್ತು. ಅದನ್ನು ಅದು ಬೀಳಿಸ್ಕೊಂಡು ಅತ್ಯದ್ಭುತವಾಗಿ ಮನೆಯೆಲ್ಲ ಶುದ್ಧಗೊಳಿಸ್ತು. ಈಗ ನೀವು ಈ ರೀತಿ ಸಕಾರಾತ್ಮಕವಾಗಿ ಚಿಂತನೆ ಮಾಡಿದಾಗ ಖಂಡಿತವಾಗ್ಲೂ ಅದು ಕೂಡ ಪ್ರಾಪ್ತಿನೇ. ಈಗ ನನಗೆ ಮನೆಯಲ್ಲಿ ಐಶ್ವರ್ಯ ಬರೋದಕ್ಕೆ ಅನುಕೂಲ, ನನಗೇನೋ ಒಂದು ಕಾರ್ ಬರ್ಬೋದು, ಫ್ರಿಡ್ಜ್ ಬರ್ಬೋದು, ವಾಷಿಂಗ್ ಮೆಷಿನ್ ಬರ್ಬೋದು, ರೇಷ್ಮೆ ಸೀರೆ ಬರಬಹುದು, ಯಾರೋ ನನಗೆ ಗಿಫ್ಟ್ ಕೊಡ್ಬೋದು. ಈ ರೀತಿ ಸಕಾರಾತ್ಮಕವಾಗಿ ಥಿಂಕ್ ಮಾಡಿ. ಯಾಕೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಾ?
ಅಂದರೆ ನೀವು ಜೈಸ ಚಿಂತನ್ ವೈಸ ಜೀವನ್, ನೀವು ಹೇಗೆ ನಿಮ್ಮ ಚಿಂತನೆಗಳಿದ್ದಾವೆ, ಸಕಾರಾತ್ಮಕವಾಗಿದ್ದರೆ ಸಕಾರಾತ್ಮಕವಾದ ಉತ್ತರಗಳು, ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ನೆಗೆಟಿವ್ ಘಟನೆಗಳು ಜರುಗೇ ಜರುಗ್ತವೆ. ಯಾರೋ ಒಬ್ರಿಗೆ ಈ ಎಡಗಣ್ಣು ಹೊಡ್ಕೊಳ್ಳುತ್ತೆ, ಅದು ಪ್ರಶ್ನೆಗಳಲ್ಲಿ ಕೇಳಿಲ್ಲ, ನನ್ನ ಅನುಭವಗಳು. ಎಡಗಣ್ಣು ಹೊಡ್ಕೊಡ್ತವೆ, ಗುರುಗಳೇ ಎಡಗಣ್ಣು ಹೊಡ್ಕೊಡ್ತಾ ಇದೆ, ಬಹಳ ಬಹಳ ಅಪಾಯ, ನನಗೇನಾದರೂ ಎಡಗಣ್ಣು ಹೊಡ್ಕೊಂಡ್ರೆ ಏನೋ ಅನಾಹುತ ಆಗುತ್ತೆ ಅಂತ. ಅದು ನೋಡಮ್ಮ, ನಿನಗೆ ನನಗೆ ಗೊತ್ತಿಲ್ಲ, ನನ್ನ ಹತ್ರ ಯಾವಾಗ ನೀನು ಬಂದೆ ನಿನ್ನನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಗೊತ್ತಿರೋದ್ರಿಂದ ಈಗ ಎಡಗಣ್ಣು ಹೊಡ್ಕೊಡ್ತಾ ಇದೆ, ನಿನಗೆ ದುಡ್ಡು ಬರ್ತದೆ. ಏ ನೀವು ಸುಮ್ಮನೆ ಇರಿ ಗುರುಗಳೇ, ಯಾವ ದುಡ್ಡು ಬರಲ್ಲ, ದುಡ್ಡು ಗಿಡ್ಡೆಲ್ಲ ಏನು, ದುಡ್ಡು ಬರ್ತದೆ, ಒಂದು ಕೆಲಸ ಮಾಡು, ದುಡ್ಡು ಬಂದರೆ ಅದರಲ್ಲಿ ಮೂವತ್ತು ಪರ್ಸೆಂಟ್ ನನಗೆ ಕೊಟ್ಬಿಡು, ಎಪ್ಪತ್ತು ಪರ್ಸೆಂಟ್ ನೀನು ಇಟ್ಕೊ. ಇವತ್ತೇ ಸಂಜೆ, ಇವತ್ತು ಹನ್ನೆರಡು ಗಂಟೆ ರಾತ್ರಿ ಒಳಗಡೆ ನಿನಗೆ ದುಡ್ಡು ಬಂದರೆ ಅದರಲ್ಲಿ ಮೂವತ್ತು ಪರ್ಸೆಂಟ್ ನನಗೆ ಕೊಡಬೇಕು. ನಿನ್ಗೆ ಯಾವ್ದಾದ್ರು ದುಡ್ಡು ಬರಬೇಕಿತ್ತಾ ಅಂತ, ಎಷ್ಟೊಂದು ಬರಬೇಕು ಗೊತ್ತಿಲ್ಲ, ಬಂದರೆ ನನಗೆ ಕೊಟ್ಬಿಡಮ್ಮ ಅಂತ. ಈಗ ಏಳು ಗಂಟೆಗೆ ಫೋನ್ ಮಾಡಿ ಹೇಳ್ತಾವಳೆ, guruji ದುಡ್ಡು ಬಂತು ಒಂದು ಮೂವತ್ತೇಳು ಸಾವಿರ ಅಂತ, ಈಗ ಹಾಕು ನನಗೆ ಅದರಲ್ಲಿ ಮೂವತ್ತು ಪರ್ಸೆಂಟ್ ಹಾಕು, ಹತ್ತು ಸಾವಿರ ಚಿಲ್ಲರೆ ಕೊಟ್ಬಿಡು ನನಗೆ ಅಂತ. ಸೊ ಆಕೆ ನನ್ನನ್ನೇನಾದರೂ ಕರೆ ಮಾಡಲಿಲ್ಲ ಅಂದರೆ, ನಾನು ಸಕಾರಾತ್ಮಕವಾದ ವಿಚಾರಗಳನ್ನು ಅವಳ ತಲೆಯಲ್ಲಿ ತುಂಬಿಲ್ಲ ಅಂದರೆ ಖಂಡಿತವಾಗಲೂ ಆ ಎಡಗಣ್ಣು ಹೊಡ್ಕೊಳ್ಳೋದು ಮುಂಚೆ ಏನೇನು ನೆಗೆಟಿವ್ ಥಿಂಕ್ ಮಾಡ್ತಾ ಇಲ್ಲ ಆ ರೀತಿ ಅವಘಡಗಳು ನಡೆಯೋದು. ಈಗ ನಡೆದಿಲ್ಲ, ದುಡ್ಡು ಬಂದ್ಬಿಡ್ತು, ಈಗ ಖುಷಾದ್ಲು. ಈಗ ಪಾಸಿಟಿವ್ ಥಿಂಕಿಂಗ್ಗೆ ಅವಳು ನೆಗೆಟಿವಿಂದ ರೂಪಾಂತರಣಗೊಂಡ್ಲು. ಈಗ ನೆಕ್ಸ್ಟ್ ಏನಾದರೂ ಒಡ ಎಡಗಣ್ಣು ಒಡ್ಕೊಳ್ತು ಅಂದರೆ ಅವಳ ಮೈಂಡಲ್ಲಿ ಏನೋ ನನಗೇನೋ ದುಡ್ಡು ಬರ್ತದೆ, ಮನೆಗೇನೋ ವಸ್ತುಗಳು ಬರ್ತವೆ. ಅದೇ ರೀತಿ ಅರ್ಶಿನ ಕುಂಕುಮ ಚೆಲ್ಲೋದಾಗಲೂ ಕೂಡ ನೀವು ಇದನ್ನೇ ಹೇಳಬೇಕೆ ಹೊರತು ದಯವಿಟ್ಟು ಅದನ್ನು ನೆಗೆಟಿವ್ ಅಂತ ತಿಳ್ಕೊಳ್ಬೇಡಿ. ಅದು ನಿಮ್ಮ ಮನಸ್ಥಿತಿ, ಆ ಭಾವನೆಗಳು ಏನಿದೆಯೋ ಅದಕ್ಕೆ ಹೆಚ್ಚು ಶಕ್ತಿಶಾಲಿ ಕೊಟ್ಬಿಟ್ರೆ ನೀವು ಕೆಟ್ಟದ್ದನ್ನೇ ಕೊಡಿ, ಒಳ್ಳೆಯದನ್ನೇ ಕೊಡಿ. ಕೆಟ್ಟದ್ದು ಕೊಟ್ಟರೆ ಕೆಟ್ಟದಾಗ್ಬಿಡ್ತದೆ, ಒಳ್ಳೇದು ಕೊಟ್ಟರೆ ಒಳ್ಳೇದಾಗ್ಬಿಡ್ತದೆ. ಆ ನಡೆದಂಥ ಘಟನೆಗೆ ನೀವು ಯಾವ ರೀತಿ ಸೀಲನ್ನು ಒತ್ತುತ್ತೀರಾ ಅದರ ಮೇಲೆ ಅದರ ಫಲಿತಾಂಶ ಸಿಗುತ್ತೆ. ಆದ್ದರಿಂದ ಜೈಸ ಚಿಂತನ್ ವೈಸ ಜೀವನ್, ನಿಮ್ಮ ಒಂದು ಚಿಂತನೆಗಳು ಹೇಗಿದೆಯೋ ಅದೇ ನಿಮ್ಮ ಜೀವನವನ್ನು ರೂಪಿಸೋದು. ಇದಕ್ಕೆ ಯಥಾ ದೃಷ್ಟಿ ತಥಾ ಸೃಷ್ಟಿ ಅಂತ ಕರೀತಾರೆ. ಯಥಾದೃಷ್ಟಿ, ನಿನ್ನ ದೃಷ್ಟಿ ಹೇಗಿದೆ ತಥಾ ಸೃಷ್ಟಿ, ಅಲ್ಲೂ ಕೂಡ ಅದೇ ರೀತಿ ಸೃಷ್ಟಿ ನಿರ್ಮಾಣ ಆಗ್ತಾ ಇರುತ್ತೆ. ದಯವಿಟ್ಟು ಆ ರೀತಿ ಮಾಡಬೇಡಿ. Think positive, think big. ತುಂಬ ಸಣ್ಣದಾಗಿ ಯೋಚನೆ ಮಾಡುವಂಥದ್ದಲ್ಲ ಅದು. ಯಾವುದೋ ಒಂದು ಮಗು ಸಣ್ಣದಾಗಿ ಯೋಚನೆ ಮಾಡಿದ್ರೆ ಪಾಪ ಬುದ್ಧಿ ಇಲ್ಲ, ಅದಕ್ಕೆ ಸಣ್ಣದು ಅನ್ಬೇಕು. ನೀವಿಷ್ಟು ದೊಡ್ಡ ವಯಸ್ಸಾಗಿ ಎಜುಕೇಷನ್ ಮುಗಿದು ಮನೆ ಮದುವೆ ಆಗಿ ಮಕ್ಕಳಾದರೂ ಕೂಡ ಇನ್ನೂ ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾ ಇದ್ದೀರಾ ಅಂದರೆ ಇದನ್ನೆಲ್ಲ ನೀವು ಪ್ರಯತ್ನ ಮಾಡಿ ನೋಡ್ಬೇಕು. ನಾನು ಹೇಳೋದನ್ನ, ಏ ಅವ್ರು ಹೇಳೋದೆಲ್ಲ ಸುಳ್ಳಾಗ್ಬಿಡ್ತದೆ, ಇವ್ರು ಹೇಳೋದೆಲ್ಲ ನಿಜ ಆಗ್ಬಿಡ್ತದೆ, ಯಾರು ಹೇಳೋದನ್ನು ನಂಬೇಡಿ. ನಿಮ್ಮನ್ನು ನೀವು ನಂಬಿ. ಹೊರಗಡೆಯವ್ರು ಬಿಟ್ಬಿಡಿ, ಗಂಡನ್ನು ಬಿಟ್ಬಿಡಿ, ಹೆಂಡತಿ ಬಿಟ್ಬಿಡಿ, ಮಕ್ಕಳನ್ನ ಎಲ್ಲರನ್ನೂ ಬಿಟ್ಬಿಡಿ, ನಿಮ್ಮನ್ನು ನೀವು ನಂಬಿ ಫಸ್ಟು. ನಿಮ್ಮ ನಂಬಿಕೆ ಏನು ಹೇಳ್ತಾ ಇದೆ ಕೆಟ್ಟದಾಗುತ್ತೆ ಅಂತ, ಆಗುತ್ತೆ, ಕೆಟ್ಟದಾಗೆ ಆಗುತ್ತೆ. ನಿಮ್ಮ ನಂಬಿಕೆ ಏನು ಹೇಳ್ತಾ ಇದೆ ಒಳ್ಳೇದಾಗುತ್ತೆ ಅಂತ, ಒಳ್ಳೇದು ಹಾಗೆ ಆಗುತ್ತೆ. ಸೊ ನೀವು ನಿಮ್ಮ ಭಾವನೆಗಳು ಎಷ್ಟು ಶುದ್ಧವಾಗಿದೆ, ಎಷ್ಟು ಪವಿತ್ರವಾಗಿದೆ, ಎಷ್ಟು ಡೆನ್ಸಿಟಿಯಲ್ಲಿದೆ, ಪವರ್ ಎಷ್ಟಿದೆ, ಅದಕ್ಕೆ ನೆಗೆಟಿವ್ ನಡೆದೇ ನಡೆಯುತ್ತೆ ಅಂತ ಸಾವಿರ ಪಟ್ಟು ನಿಮಗೆ ಆ ಒಂದು ಕಾನ್ಫಿಡೆಂಟ್ ಇದ್ದರೆ ನೆಗೆಟಿವ್ ನಡೆದೇ ನಡೀತದೆ. ಸಾವಿರ ಪಟ್ಟು ನಿಮಗೆ ಕಾನ್ಫಿಡೆಂಟ್ ಇದೆ ಪಾಸಿಟಿವ್ ಹಾಗೆ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಆಗುತ್ತೆ. ಅದೆಲ್ಲವೂ ಕೂಡ ನಿಮ್ಮ ಒಂದು ಭಾವನೆಗಳ ಮೇಲೆ ಡಿಪೆಂಡು. ಆದ್ದರಿಂದ ಈ ರೀತಿ ಅರ್ಶಿನ ಚೆಲ್ಲೋಯ್ತು, ಕುಂಕುಮ ಚೆಲ್ಲೋಯ್ತು, ಅಪಶಕುನ ಇದನ್ನೆಲ್ಲ ಬಿಟ್ಬಿಡಿ, ಶುಭಶಕುನ ಅಂದ್ಕೊಳ್ಳಿ. ನಮ್ಮ ಸುತ್ತ ಯಾವಾಗಲೂ ಶುಭಚೇತನ ಅಶುಭ ಚೇತನಗಳು ಓಡಾಡ್ತಾನೇ ಇರ್ತವೆ. ಒಳ್ಳೆಯದನ್ನು ಮಾತಾಡಿದ್ರೆ ಶುಭಚೇತನ ಬರ್ತವೆ, ಕೆಟ್ಟದನ್ನು ಮಾತಾಡಿದ್ರೆ ಅಶುಭ ಚೇತನ ಬರ್ತವೆ. ನಿಮ್ಮ ಪ್ರಶ್ನೆಗಳು ಯಾವುದೇ ಇದ್ದರೂ ಮುಕ್ತವಾಗಿ ನನಗೆ ಕಾಮೆಂಟ್ ಮಾಡಿ ಅಥವಾ ನನ್ನ WhatsApp ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉದಾಹರಣೆಯೊಂದಿಗೆ ವಿವರವಾಗಿ ಉತ್ತರಗಳನ್ನು ನೀಡೋದಕ್ಕೆ ಬಯಸ್ತೀನಿ. ಸತ್ಸಂಗ ಕಾರ್ಯಕ್ರಮ ಪ್ರತಿ ಶನಿವಾರ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆಗೆ. ನಿಮಗೆ ಆಸಕ್ತಿ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಗ್ರೂಪ್ ಲಿಂಕನ್ನು ಕೊಟ್ಟಿರ್ತೀನಿ. ಗೂಗಲ್ ಮೀಟ್ ಒಂದು Subhodhini WhatsApp ಗ್ರೂಪ್ ಇದೆ, ಇನ್ನೊಂದು ಬಂದು ಟೆಲಿಗ್ರಾಮ್ ಗ್ರೂಪ್ ಇದೆ. ಆ ಗ್ರೂಪಿಗೆ ಜಾಯ್ನ್ ಆದವ್ರಿಗೆ ಮಾತ್ರ ಈ ಒಂದು ಸತ್ಸಂಗದಲ್ಲಿ ಭಾಗವಹಿಸೋದಕ್ಕೆ ಅವಶ್ಯಕತೆ ಅವಕಾಶಗಳಿದ್ದಾವೆ. ಇಂಡಿವಿಜುವಲ್ ಆಗಿ ಯಾರಿಗೂ ನಾನು ಲಿಂಕನ್ನು ಕಳಿಸೋದಿಲ್ಲ, ಗ್ರೂಪಲ್ಲಿ ಸೇರ್ಕೊಂಡಿರೋರ್ಗೆ ಮಾತ್ರ. ನಿಮಗೆ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರ ಹಿನ್ನೆಲೆಯನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಪರಿಹಾರಗಳು ಸಿಗೋದ್ರ ಜೊತೆಗೆ ಮುಂದಿನ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ಮಾರ್ಗದರ್ಶನವೂ ಕೂಡ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.